ಪಿಗ್ಮೆಂಟೇಷನ್ಗೆ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಬಿಟ್ವಿ, ಬಟ್ ನೋ ಯೂಸ್. ಪಿಗ್ಮೆಂಟೇಷನ್ ಹೋಗ್ತಿಲ್ಲ, ಸ್ಕಿನ್ ಇನ್ನೂ ಹಾಳಾಗೋಗ್ತಿದೆ, ಸಾವಿರಾರು ರೂಪಾಯಿ ಖರ್ಚು ಆಗಿದೆ ನಮ್ಮದು. ಸೊ ಹಣದ ಜೊತೆಗೆ ನಮ್ಮ ಎನರ್ಜಿ, ನಮ್ಮ ಸ್ಕಿನ್ನು ಹಾಳಾಗೋಯ್ತು. ತುಂಬ ಕಪ್ಪಗಿದ್ದೀವಿ, ಏನು ಮಾಡಿಕೊಂಡ್ರೂ ಸ್ಕಿನ್ ಸರಿ ಹೋಗ್ತಿಲ್ಲ. ನಮ್ಮನೇಲಿ ಏನೋ ಫಂಕ್ಷನ್ ಇದೆ, ಫೇಶಿಯಲ್ ಮಾಡಿಸ್ಕೊಳ್ಳೋಣ ಅಂತ ಹೋಗಿದ್ದೆ. ಫೇಶಿಯಲ್ ಮಾಡ್ಕೊಂಡಿದ್ದ ದಿನ ಚೆನ್ನಾಗಿತ್ತು, ಮಾರನೇ ದಿನ ಚೆನ್ನಾಗಿತ್ತು ಸ್ಕಿನ್ನು. ಮೂರನೇ ದಿನ ನಾಲ್ಕನೇ ದಿನ ಬಂದರೆ ಯಥಾಸ್ಥಿತಿ ನನ್ನ ಸ್ಕಿನ್ನು. ಮುಖ ತುಂಬ ಪಿಂಪಲ್ಸ್ ಆಗೋಗಿದೆ, ಏನು ಮಾಡಿದ್ರೂ ಹೋಗ್ತಿಲ್ಲ. ಅಯ್ಯೋ, ಪಿಂಪಲ್ಸ್ ಹೋದರೂ ಮಾರ್ಕ್ಸ್ ಉಳಿದು ಬಿಡುತ್ತಲ್ಲ. ಹಣೆ ಎಷ್ಟು ಕಪ್ಪಾಗಿದೆ, ಕೆನ್ನೆಲ್ಲ ಎಷ್ಟು ಬೆಳ್ಳಗಿದೆ, ಮುಖ ತುಂಬ ಓಪನ್ ಪೋರ್ಸು, ಸಹ್ಯ ಆಗುತ್ತೆ. ಏನು ಮೇಕಪ್ ಹಾಕಿದ್ರೂ ಸೆಟ್ ಆಗಲ್ಲ ಅನ್ನೋರಿಗೆ ರಾಮಬಾಣ ಈ ಪೌಡ್ರು. ಕೇವಲ ನೋಡಿ, ಇಷ್ಟೇ ಸಾಕು. Welcome to Hema Nagaraj Vlogs. ನಾನು ಹೇಮಾ. ಚಾಲೆಂಜ್ ಮಾಡಿ ಹೇಳ್ತೀನಿ, ಓಪನ್ ಚಾಲೆಂಜ್ ಮಾಡಿ ಹೇಳ್ತೀನಿ. ನಿಮ್ದೇನಾದ್ರು ಡ್ರೈ ಸ್ಕಿನ್ ಇದ್ದರೆ ಎರಡು ದಿನ ಗ್ಯಾಪ್ ಕೊಟ್ಟು ಹಾಕ್ಕೊಳ್ಳಿ ಆಯಿಲಿ ಈ ಪ್ಯಾಕ್ನ. ಯಾವ ರೀತಿ ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತೀನಿ. ಆಯಿಲಿ ಸ್ಕಿನ್ ಇರೋರು ಹಾಕ್ಕೊಳ್ಬೋದು, ಸೆನ್ಸಿಟಿವ್ ಇರೋರು ಹಾಕ್ಕೊಳ್ಬೋದು, ಕಾಂಬಿನೇಷನ್ ಸ್ಕಿನ್ ಅವರು ಹಾಕ್ಕೊಳ್ಬೋದು, ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡ್ಬೋದು. ಫೇಶಿಯಲ್ ಅಂಥದ್ದು ನೂರು ಪಟ್ಟಷ್ಟು, ನೂರು ನೂರು ಪಟ್ಟಷ್ಟು ಜಾದು ಮಾಡೋಂಥ ಪೌಡರ್. ಏನು ಪೌಡರ್ ಅಂತೀರಾ? ಎಸ್, ಈ ಪೌಡ್ರು ಮ್ಯಾಜಿಕಲ್ ಪೌಡ್ರು. ತಿಂಗಳಾನ್ಗಟ್ಟಲೆ ಸ್ಟೋರ್ ಮಾಡಿಡಿ, ಏನೂ ಆಗಲ್ಲ. Welcome to Hema Nagaraj Vlogs. ನಾನು ಹೇಮಾ. ಇವತ್ತಿನ ವೀಡಿಯೋಗೆ ಹೋಗೋಣ. ಜಾದು ಮಾಡೋ ಪೌಡ್ರು ತಂದಿದ್ದೀನಿ. ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ಇದೆ ಮುಖದಲ್ಲಿ ಅಂತ ಹೇಳ್ತಾರೆ. ಇನ್ನು ಕೆಲವ್ರಿಗೆ ಹೇಮಾ ಫುಲ್ಲು ಪಿಂಪಲ್ಸ್ ಆಗೋಗಿದೆ, ಏನು ಮಾಡೋದು ಅಂತ ಹೇಳ್ತಾರೆ. ಇನ್ನು ಕೆಲವರು ಪಿಂಪಲ್ಸ್ ಹೋಗಿ ಮಾರ್ಕ್ಸ್ ಉಳಿದ್ಬಿಟ್ಟಿದೆ, ಏನು ಹೇಮ ಮಾಡೋದು ಅಂತ ಹೇಳ್ತಾರೆ. ಇನ್ನು ಕೆಲವರು ನಮಗೆ ಓಪನ್ ಪೋರ್ಸ್ ಇದೆ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಎಲ್ಲರಿಗೂ ರಾಮಬಾಣ ಚಾಲೆಂಜ್ ಮಾಡಿ ಹೇಳ್ತೀನಿ, ಎಲ್ಲರಿಗೂ ರಾಮಬಾಣ ಒಂದು ಪೌಡರ್ ತಂದಿದ್ದೀನಿ. ಈ ಪೌಡರ್ನ ನೀವು ಎಷ್ಟು ತಿಂಗಳು ಬೇಕಾದ್ರೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಿಮ್ಮ ಸ್ಕಿನ್ನು ಚಾಲೆಂಜ್ ಮಾಡಿ ಹೇಳ್ತೀನಿ, ಇಷ್ಟು ಕ್ರಿಸ್ಟಲ್ ಕ್ಲಿಯರ್ ಆಗುತ್ತೆ, ಪಳ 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 ಅಂತ ಹೊಳೆಯುತ್ತೆ. ಪ್ರತಿದಿನ ಮಾಡ್ಕೊಳ್ಳಿ. ಅದಕ್ಕೆ ಚಿಕ್ಕ ಚಿಕ್ಕ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ ನೋಡಿ. ಈ ಅದ್ಭುತವಾದ ಪೌಡ್ರನ್ನ ಅದ್ಭುತವಾದ ಪೌಡ್ರನ್ನ ನೀವು ಎಷ್ಟು ತಿಂಗಳು ಬೇಕಾದ್ರೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಓಕೆ, ಕಂಡೀಷನ್ ನಂಬರ್ ಒನ್, ಯಾರ್ಯಾರು ಯೂಸ್ ಮಾಡ್ಬೋದು? ನನ್ನ ಪ್ರಕಾರ ಪ್ರತಿಯೊಬ್ಬರೂ ಯೂಸ್ ಮಾಡ್ಬೋದು ಇದು ಪೌಡ್ರನ್ನ. ಇದು ಕಲರ್ ಈ ಥರ ಇದೆ. ಚಾಲೆಂಜ್ ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮ್ಮ ಹೈಡ್ರಾ ಫೇಶಿಯಲ್ ನೂರು ಸಲ ಹಾಕಬೇಕು, ನಿಮ್ಮ ಬ್ಲೀಚ್ ನೂರು ಸಲ ಹಾಕಬೇಕು ಅಂತ ಜಾದು ಮಾಡೋದು. ನೀವು ಪ್ರತಿದಿನ ಯೂಸ್ ಮಾಡಿ ಅಂತ ನಾ ಹೇಳಬೇಕಾದ್ರೆ ಓಪನ್ ಆಗಿ ಇದು ಎಷ್ಟು ಆರ್ಗ್ಯಾನಿಕ್ ಆಗಿರ್ಬೋದು.
ಅಲ್ವಾ? ಎಷ್ಟು ಪ್ಯೂರಿಟಿ ಇರ್ಬೋದು. ಯಾವುದೇನು ಮುಖದಲ್ಲಿ ದಿನ ಹಾಕಬೇಡಿ ಅಂತ ಹೇಳ್ತಾರೆ, ಬಟ್ ನಾ ಹೇಳ್ತಿದ್ದೀನಿ ನಿಮಗೆ ಮುಖ ಪಳ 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 ಅಂತ ಅಂತ ಇರಬೇಕು, ಪಿಗ್ಮೆಂಟೇಷನ್ ಇರಬಾರ್ದು, ಒಂದು ಚೂರು ಮಾರ್ಕ್ ಇರಬಾರ್ದು ಅಂದಾಗ ಇದನ್ನು ದಿನ ಹಾಕ್ಕೊಳ್ಳಿ, ಓಕೆನಾ ಅಂತ ಹೇಳ್ತಾ, ಏನೇ ಅದು ಆ ಪ್ಯಾಕು, ಏನು ಪೌಡ್ರು ಯೂಸ್ ಮಾಡಿರೋದು ಅಂತ ನೋಡಬೇಕಲ್ಲ ನೀವು. ಆ ಸೀಕ್ರೆಟ್ ಟಿಪ್ಸ್ನ ಒಂದು ಸಲ ನೋಡ್ಕೊಂಬಂದ್ಬಿಡಿ, ಯಾರಿಗೂ ಶೇರ್ ಮಾಡಬೇಡಿ ಸೀಕ್ರೆಟ್ ಟಿಪ್ಸು. ಇದು ಹಚ್ಕೊಂಡು ಮೂರು ನಾಲ್ಕು ದಿನದಲ್ಲೇ ನಿಮ್ಮ ಮನೇಲಿರೋರೇ ನಿಮ್ಮನ್ನ ಕೇಳೋಕ್ಕೆ ಶುರು ಮಾಡ್ತಾರೆ, ಏನು ಹಚ್ಕೊಂಡಿದ್ಯಾ ಮುಖದಲ್ಲಿ ಅಂತ. ಶೇರ್ ಮಾಡಬೇಡಿ, ಅವ್ರಿಗಿನ್ನೂ ಒಂದಷ್ಟು ಡಿಫ್ರೆನ್ಸ್ ಗೊತ್ತಾಗಲಿ ನಿಮ್ಮ ಮುಖದಲ್ಲಿ ಅಲ್ವಾ, ಆಮೇಲೆ ಹೇಳೋರಂತೆ. ಓಕೆ, ಯಾವ ರೀತಿ ರೆಡಿ ಮಾಡ್ಬೋದು, ಅವತ್ತು ಮಾಡಿ ಅವತ್ತು ಇದು ಮಾಡೋದೇನು ಬೇಡ, ಇದನ್ನು ಮಾಡಿ ಇಟ್ಕೊಂಬಿಡಿ ಧಾರಾಳವಾಗಿ ಒಂದು ವಾರ, ಹದಿನೈದು ದಿನ, ಎರಡು ತಿಂಗಳು, ಮೂರು ತಿಂಗಳು ಒಂಚೂರು ಕೆಡಲ್ಲ. ಬಟ್ ವೆಟ್ಟು ಸ್ಪೂನ್ ಹಾಕಬೇಡಿ. ಓಕೆ, ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಮಾಡಿದ ಅಜ್ಜ ಅದು. ನಿಮಗೆ ಇಮ್ಮಿಡಿಯೇಟಾಗಿ ರಿಸಲ್ಟ್ ಕಾಣಿಸ್ಬೇಕು ಅಂದರೆ ಶುದ್ಧೀಕರಣ ಮಾಡಿರೋದ ಉಪಯೋಗಿಸ್ಕೋಬೇಡಿ, ಫ್ರೆಶ್ಶಾಗಿ ಶುದ್ಧೀಕರಣ ಮಾಡ್ಕೊ. ಓಕೆ, ಹಾಕಿದ್ದೀನಿ, ಇದು ಕರಗಲಿ. ಸುಮಾರು ಜನ ಶುದ್ಧೀಕರಣ ಕೇಳ್ತಿದ್ರಿ ನೋಡಿ, ಇದೇ ಶುದ್ಧೀಕರಣ. ಟಚ್ ಮಾಡಬೇಡಿ, ಅದು ಸಿಡಿಯುತ್ತೆ, ಸಿಮ್ಮಲ್ಲಿ ಬಿಟ್ಬಿಡಿ. ಕಲ್ಲು ನೀರಾಗುತ್ತೆ ಮತ್ತು ಪುಡಿಯಾಗುತ್ತೆ. ಓಕೆ, ನಾನಿವತ್ತು ವೀಡಿಯೋಗೆ ಎಷ್ಟು ಬೇಕೋ ಅಷ್ಟು ಆಲಮ್ನ ಶುದ್ಧೀಕರಣ ಮಾಡ್ತೀನಿ, ಮಿಕ್ಕಿದ್ದು ಎತ್ತಿಟ್ಕೊಳ್ತೀನಿ. ನೋಡಿ, ಈ ಥರ ನಾನು ಡೈರೆಕ್ಷನ್ ಚೇಂಜ್ ಮಾಡೋದ್ರಿಂದ ನನಗೆ ಅಷ್ಟು ಪೌಡರ್ ಸಿಗ್ ಪೌಡರ್ ಸಿಗುತ್ತೆ. ಮಿಕ್ಕಿದ್ದನ್ನ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಇದು ಕಾ ಆ ಬಬಲ್ಸ್ ಏನೇನು ಕಾಣ್ತಿದೆ ನೋಡಿ ನಿಮಗಿಲ್ಲಿ, ಆ ಬಬಲ್ಸು ಕಂಪ್ಲೀಟಾಗಿ ಆಫ್ ಆಗಬೇಕು. ಇಲ್ಲಿ ನಿಮಗೆ ರೆಡಿಯಾಗಿದೆ. ನಾನು ಈ ಕಡೆ ಚಾಕು ಸಹಾಯದಿಂದ ಕೆರಿತಾ ಇದ್ದೀನಿ ನೋಡಿ, ಇದೆಲ್ಲ ಶುದ್ಧೀಕರಣ ಆಗಿರುತ್ತೆ. ಇದು ಆರಬೇಕು, ಇದು ಆರಬೇಕು, ಅಲ್ಲಿವರೆಗೂ ಅದನ್ನು ಟಚ್ ಮಾಡೋಂಗಿಲ್ಲ. ನೋಡಿ, ಅದೇ ಕಡೆ ಇಲ್ಲೂ ಇದೆ ನೋಡಿ, ವೆಟ್ಟಾಗಿ ಟಚ್ ಮಾಡಬೇಡಿ, ಯಾಕೆಂದರೆ ಅದು ಟೈಮ್ ತೊಗೊಳುತ್ತೆ. ಲಿಕ್ವಿಡಿಂದ ಮತ್ತೆ ಅದು ಪೌಡರ್ ಫಾರ್ಮಿಗೆ ಬರಬೇಕು. ಈಗ ಎಲ್ಲೆಲ್ಲ ಆಗಿದೆಯೋ ಅದನ್ನೆಲ್ಲ ನೀಟಾಗಿ ನಾನು ಸ್ಕ್ರಾಪ್ ಮಾಡ್ಕೊಂಡು ಬರ್ತೀನಿ. ಶುದ್ಧೀಕರಣ ಮಾಡಲೇಬೇಕು ಈ ಪ್ರೊಸೀಜರ್ಗೆ. ನೋಡಿ ಎಷ್ಟು ಈಸಿಯಾಗಿ ಬಂದ್ಬಿಡುತ್ತೆ, ಕಷ್ಟನೇ ಇಲ್ಲ. ಇದನ್ನು ಮಾಡಿಕೊಟ್ರೆ ನೀವೇ ಆಶ್ಚರ್ಯ ಪಡ್ತೀರಾ, ಹೌದಾ ಹೇಮಾ ಅಂತ. ಇದನ್ನು ಪ್ರತಿದಿನ ಮಾಡ್ಕೊಳ್ಳಿ, ಪ್ರತಿದಿನ ಮಾಡ್ಕೊಳ್ಳಿ. ಎಲ್ಲಿವರೆಗೂ ಅಂದರೆ ನಿಮ್ಮ ಸ್ಕಿನ್ ಶೈನಿಂಗ್ ಪಳ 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 ಅಂತ ಹೊಳಿಬೇಕು ಅಲ್ಲಿವರೆಗೂ. ನಿಮ್ಮದೇನೋ ಡ್ರೈ ಸ್ಕಿನ್ ಆಯಿತು ಅಂದರೆ ಮೂರು ದಿನಕ್ಕೆ ಒಂದು ಸಲ ಮಾಡ್ಕೊಳ್ಳಿ. ಆಯಿಲಿ ಸ್ಕಿನ್ ಅಂದರೆ ಮಾಡ್ಕೊಳ್ಳಿ. ಪಿಂಪಲ್ಸ್ ಇತ್ತು ಅಂದರೆ ನೀಮ್ ಪ್ಯಾಕ್ ಹಾಕ್ಬಿಟ್ಟು ಆಮೇಲೆ ಮಾಡ್ಕೊಳ್ಳಿ. ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾವ ಪಾರ್ಲರು ಬೇಕಿಲ್ಲ, ಯಾವ ಫೇಶಿಯಲು ಬೇಕಿಲ್ಲ, ಇದು ಮಾಡ್ಕೊಂಬಂದೆ ಒಂದು ಎರಡರಿಂದ ಮೂರು ದಿನದಲ್ಲೇ ನೀವೇ ಹೇಳ್ಬಿಡ್ತೀರ. ಆ್ಯಕ್ಚುಲಿ ಒಂದೇ ದಿನ ಸಾಕು.
ಒನ್ ಡೇ ಚಾಲೆಂಜ್ ಅಷ್ಟೇ ಇದು. ದಿನ ಮಾಡ್ಕೊಳ್ಳಿ, ದಿನ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಫ್ರೈ ಆದರೆ ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಳ್ಳಿ. ನೋಡಿ, ಇದು ಗಟ್ಟಿ ಆಯಿತು. ಸೊ ನಾನು ಎಷ್ಟು ನೀಟಾಗಿ ಬಂದ್ಬಿಡುತ್ತೆ ನೋಡಿ. ಅದು ವೆಟ್ಟಿರುವಾಗ ಮುಟ್ಟಬೇಡಿ, ಆಯಿತಾ? ಅದು ಸ್ವಲ್ಪ ಡ್ರೈ ಆದಾಗ ಇದನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ. ಈಗ ಮತ್ತೆ ತವ ಇಟ್ಟಿದ್ದೀನಿ, ಕಡಲೆ ಹಿಟ್ಟನ್ನ ರೋಸ್ಟ್ ಮಾಡ್ಕೊಳ್ತೀನಿ. ಎಲ್ಲಿವರೆಗೂ ಕಪ್ಪಗಾಗೋಗ್ಬಿಡ್ಬೇಕದು, ಸೀದಂಗೆ ಆಗಬೇಕು. ಅದ್ರ ಜೊತೆಗೆ ಅರಿಶಿನನೂ ಹಾಕ್ಕೊಳ್ತೀನಿ, ಎರಡೂ ಸೀದಂಗೆ ಆಗಬೇಕು. ಮತ್ತೆ ಹೇಳ್ತೀನಿ, ಚಾಲೆಂಜ್ ಮಾಡಿ ಹೇಳ್ತೀನಿ, ಒಂದೇ ದಿನದಲ್ಲಿ ನಿಮ್ಗೆ ರಿಸಲ್ಟು ಖಡಾಖಂಡಿತವಾಗಿ ಗೊತ್ತಾಗುತ್ತೆ. ನೀವು ಎಷ್ಟೇ ಕಪ್ಪುಗಿರಿ, ನಿಮ್ಮ ಮುಖದಲ್ಲಿ ಎಷ್ಟೇ ಮಾರ್ಕ್ಸ್ ಇರಲಿ, ಇನ್ಕ್ಲೂಡಿಂಗ್ ಪಿಗ್ಮೆಂಟೇಷನ್, ಬಟ್ ಒಂದೇ ಒಂದು ಕಂಡೀಷನ್ ನಿಮ್ಗೆ ಇದಾಗಬಾರ್ದು. ನಾನು ಸಿಮ್ ಇಟ್ಕೊಂಡಿದ್ದೀನಿ, ಹೈ ಮಾಡ್ಕೊಂಡಿಲ್ಲ. ಚೆನ್ನಾಗಿ ರೋಸ್ಟ್ ಆಗಬೇಕಿದು ಸಿಮ್ಮಲ್ಲಿ, ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು. ಕೈ, ಕಾಲು, ಮುಖ ಇಜ್ಲು ಕಲರ್ ಬಂದ್ಬಿಡ್ಬೇಕಿದು, ಆಯಿತಾ? ಅಲ್ಲಿವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತೀನಿ. ಇದು ಸಿಮ್ಮಲ್ಲಿ ಮಾಡಬೇಕು, ಯಾವುದೇ ಕಾರಣಕ್ಕೂ ಫ್ಲೇಮ್ ಹೈ ಮಾಡಬೇಡಿ. ಚೆನ್ನಾಗಿ ರೋಸ್ಟ್ ಆಗಲಿ. ಯಾವುದೇ ಪಾರ್ಲರ್ಗೆ ಹೋಗಬೇಡಿ, ನಾನೇ ಹೇಳ್ತೀನಿ, ಯಾವುದೇ ಪಾರ್ಲರ್ಗೆ ಹೋಗಬೇಡಿ. ಜಸ್ಟ್ ಒಂದು ಮೂರು ದಿನ ಟ್ರೈ ಮಾಡಿ. ನಾನು ಒಂದು ದಿನ ಅಂತ ಹೇಳಿದ್ದೀನಿ. ಪ್ಯಾಚ್ ಟೆಸ್ಟ್ ನಿಮ್ಗೆ ಆಗಬೇಕಿದು, ಆಯಿತಾ? ಯಾರ್ಯಾರು ಪಾರ್ಲರ್ಗೆ ಹೋಗ್ತಿದ್ದೀರಾ ದಯವಿಟ್ಟು ಪಾರ್ಲರ್ನ ಸ್ಟಾಪ್ ಮಾಡಿಬಿಟ್ಟು ನೀವೇ ಅವ್ರಿಗೆ ಹೇಳ್ಕೊಡಿ ಅಂತ. ನೀವು ಅವ್ರು ಕೇಳ್ತಾರೆ ನಿಮ್ಮನ್ನ, ಏನಿದು ಇಂಥ ಶೈನಿಂಗು, ಏನು ಮಾಡ್ಕೊಂಡಿದ್ದೀರಾ ಮುಖಕ್ಕೆ ಅಂತ. ಸೀಕ್ರೆಟ್ ಯಾರಿಗೂ ಬಾಯ್ಬಿಡ್ಬೇಡಿ, ಆಯಿತಾ? ಸೊ ಪಾರ್ಲರ್ ಅವರೇ ನಿಮ್ಮನ್ನ ಕೇಳಬೇಕು, ಏನು ಮಾಡ್ಕೊಂಡಿದ್ಯಾ ಮುಖಕ್ಕೆ ಅಂತ. ಓಕೆ, ಇವತ್ತಿನ ವೀಡಿಯೋ ತುಂಬ ಸ್ಪೆಷಲ್ ಅಂತ ಹೇಳ್ತೀನಿ. ಯಾರ್ಯಾರು ಸಾವಿರಾರು ರೂಪಾಯಿ ಖರ್ಚು ಮಾಡ್ತಿದ್ದೀರೋ ಪಾರ್ಲರ್ಗೆ, ಎಲ್ಲ ಫುಲ್ ಸ್ಟಾಪ್ ಇವತ್ತು ಈ ವಿಡಿಯೋ ನೋಡಿದ್ಮೇಲೆ. ಅದನ್ನು ನಾನು ಓಪನ್ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ಈ ಥರ ಚಾಲೆಂಜ್ ಮಾಡೋಕ್ಕೂ ಧೈರ್ಯ ಇರಬೇಕು ಅಲ್ವಾ? ನಾನು ಮುಖಕ್ಕೆ ಅಪ್ಲೈ ಮಾಡಿ ನಾನು ತೋರಿಸಿದ್ದೀನಿ ನಿಮಗೆ ಆ ಶೈನಿಂಗ್ ಏನು ಅಂತ. ಹೇಳ್ದಂಗೆ ದಿನಾ ಮಾಡ್ಕೊಳ್ಳಿ. ಆ ಡ್ರೈ ಸ್ಕಿನ್ ಇದ್ದರೆ ಎರಡು ದಿನ ಎರಡು ದಿನ ಗ್ಯಾಪ್ ಕೊಡಿ. ಆಯಿಲಿ ಪಸ್ ಇತ್ತು ಅಂದರೆ ನೀಮ್ ಲೀವ್ಸ್ ಹಾಕ್ಬಿಟ್ಟು ಇದು. ನನ್ನಂಗೆ ನಾರ್ಮಲ್ ಸ್ಕಿನ್ ಇತ್ತು ಅಂದರೆ ದಿನಾ ಮಾಡ್ಕೊಳ್ಳಿ. ಓವರ್ ಶೈನಿಂಗ್ ನೋಡ್ಬಿಟ್ಟು ನೀವೇ ನಿಲ್ಲಿಸ್ಬಿಡ್ತೀರ, ಆಮೇಲೆ ಎರಡು ದಿನ ಗ್ಯಾಪ್ ಕೊಟ್ಟು ಮತ್ತೆ ಶುರು ಮಾಡ್ತೀರ. ನೋಡಿ, ಕಬ್ಬಣದ ಬಾಣಲಿ ಸ್ವಲ್ಪ ಕಾವು ಜೋರಾಗಿದೆ, ಈಗ ಆಫ್ ಮಾಡಿಬಿಡ್ತೀನಿ. ಇದು ಕಂಪ್ಲೀಟಾಗಿ ಆರಲಿ, ಆಯಿತಾ? ನೋಡಿ, ಹಿಂಗಿರಬೇಕು, ಸೀದೋದಂಗೆ ಇರಬೇಕು. ಆ ಸೀದೋಗಿರೋದೇ ನಿಮ್ಮ ಮುಖಕ್ಕೆ ಪಳಪಳ ಅಂತ ಹೊಳಪು ಕೊಡುತ್ತೆ. ಇದು ಆರಲಿ, ಓಕೆನಾ ಫ್ರೆಂಡ್ಸ್? ಈಗ ನಾನು ಆಲಮ್ ಎಷ್ಟು ಹಾಕಿದ್ದೋ ಅಷ್ಟು ಹಾಕ್ಕೊಳ್ತೀನಿ.
ಓಕೆ, ಇದು ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ. ಯಾವ್ದಾದ್ರು ಮದುವೆ ಫಂಕ್ಷನ್ನು ಅಥವಾ ದಿನ ಮಾಡ್ಕೊಳ್ಬೇಕೇಮ ಅನ್ನೋರಿಗೆ ನಾನು ಹೇಳ್ದಂಗೆ ಪಾರ್ಲರ್ಗೆ ಹೋಗೋದು ಬಿಟ್ಬಿಡಿ, ಒಂದೇ ದಿನದಲ್ಲಿ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ನೀವೇ ಅಂತೀರ, ಅಯ್ಯೋ ಇಷ್ಟೊಂದು ಶೈನಿಂಗ, ಮತ್ತೆ ನಾನು ತಿರುಗಿ ನಾಳೆ ಮಾಡ್ಕೊಳ್ತೀನಿ ಇದನ್ನೇ. ಏನೂ ತೊಂದರೆ ಇಲ್ಲ, ದಿನಾ ಮಾಡ್ಕೊಳ್ಳಿ. ನಾನು ಹೇಳಿದ್ದೀನಿ ಯಾವ್ಯಾವ ಸ್ಕಿನ್ ಟೈಪು ಮತ್ತು ಪ್ಯಾಚ್ ಟೆಸ್ಟ್. ಇದನ್ನು ತಣ್ಣಕ್ಕಾದಮೇಲೆ ಮಿಕ್ಸಿಗೆ ಹಾಕೋಣ. ಜಾಸ್ತಿ ಕ್ವಾಂಟಿಟಿನ ಬೇಕಾದ್ರೆ ಮಾಡಿಟ್ಕೊಳ್ಬೋದು. ನಾವು ಹೇಳಿದ ಬ್ರ್ಯಾಂಡೇ ಹಾಕಬೇಕು ಅರಿಶಿನ. ನೀವು ಬೇರೆ ಬ್ರ್ಯಾಂಡ್ ತೊಗೊಂಡು ಬಂದರೆ ಡೆಫಿನೆಟಾಗಿ ರಿಸಲ್ಟು ನನಗೆ ಗೊತ್ತಿಲ್ಲ, ಆಯಿತಾ? ಇದನ್ನು ಪೌಡ್ರ್ ಮಾಡ್ಕೊಳ್ತೀನಿ ನೋಡಿ. ಹಿಂಗೆ ಫೈನ್ ಪೌಡ್ರಾಗಿರಬೇಕು, ಒಳ್ಳೆ ಶ್ರೀಗಂಧದ ಥರ ಇರಬೇಕು ಪೌಡ್ರು. ಇದನ್ನು ನೀವು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಾನೀಗ ಎಷ್ಟು ಬೇಕೋ ಅಷ್ಟು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೊಂದು ಬಾಟ್ಲಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿ ಹಾಲು. ಫೈನ್ ಪೇಸ್ಟ್ ಆಗಿರಬೇಕು ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ತರತರಿ ಇರಬಾರ್ದು. ಹಸಿ ಹಾಲು ತೊಗೊಳ್ಳಿ. ಎಷ್ಟು ತಿಂಗಳು ಬೇಕಾದ್ರೂ ನೀವು ಈ ಪೌಡ್ರನ್ನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಆಯಿತಾ? ನೋಡಿ, ಇದು ರೆಡಿ ಇದೆ. ಓಕೆ, ಎಲ್ಲ ಎರಡೇ ಕಂಡೀಷನು ಏನು, ಹಸಿ ಹಾಲು ಇರಬೇಕು, ಈ ಪೌಡ್ರ್ ಇರಬೇಕು ಅಷ್ಟೇ. ಸೊ ಮುಖಾನ ಕ್ಲೀನಾಗಿ ತೊಳೆದಿರಬೇಕು ಕಡಲೆ ಹಿಟ್ಟಲ್ಲಿ. No makeup as usual. Cotton ತೊಗೊಳ್ತೀನಿ, ಚಿಕ್ಕ ಬಾಲು, ಹಸಿ ಹಾಲು ತೊಗೊಂಡಿದ್ದೀನಿ. ಮುಖಾನ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ಹಸಿ ಹಾಲಿದೆ, ಕಾಟನ್ ಡಿಪ್ ಮಾಡಿದೆ, ಮುಖನ ಕ್ಲೀನ್ ಮಾಡ್ಕೊಳ್ಳಿ. ವಿಟಮಿನ್ ಎ ರೆಟಿನಾಲ್, ಇದು ಪಿಗ್ಮೆಂಟೇಷನ್ ಅವರು ಇದೇ ಥರ ಮಾಡ್ಕೊಳ್ಬೇಕು. ಫೈನ್. ಒಂದೇ ದಿನದಲ್ಲಿ ಚಾಲೆಂಜ್ ಇದು. ಒಂದೇ ಸಲ ಪ್ಯಾಕ್ ಹಾಕಿದ ತಕ್ಷಣ ತಕ್ಷಣ ಇಮ್ಮಿಡಿಯೇಟ್ ರಿಸಲ್ಟ್. ನಾಳೆ ನೋಡಿ, ನಾಳಿದ್ದು ನೋಡಿ, ನಿಮ್ಗೆ ಎಲ್ಲೆಲ್ಲಿ ಕಪ್ಪಗಾಗಿದೆಯೋ ಪಾಟ್ ಪ್ಯಾಚ್ ಟೆಸ್ಟ್ ಮಾಡಬೇಕು. ಅದನ್ನು ಹೇಳೇ ಹೇಳ್ತೀನಿ ನೋಡಿ. ಸೊ ಇದು ಕಂಪ್ಲೀಟ್ ಡ್ರೈ ಆಗಲಿ ಒಂದು ಐದು ನಿಮಿಷ, ಆಮೇಲೆ ಸಿಗ್ತೀನಿ ನಿಮ್ಮ ಜೊತೆ. Okay, number one patch test ಮಾಡಬೇಕು ಪ್ರತಿಯೊಂದು ಪದಾರ್ಥಕ್ಕೂ.
ನೆಕ್ಸ್ಟು ಡ್ರೈ ಸ್ಕಿನ್ ಏನು ಮಾಡೋದು? ಹೇಮಾ ನಂದು ಡ್ರೈ ಸ್ಕಿನ್. ಸೊ ನೀವು ಇವತ್ತು ಸೋಮವಾರ ಹಾಕಿದರೆ ನೆಕ್ಸ್ಟು ಗುರುವಾರ ಹಾಕಿ, ನೆಕ್ಸ್ಟು ಸೋಮವಾರ ಹಾಕ್ಕೊಳ್ಳಿ, ಎರಡು ದಿನ ಗ್ಯಾಪ್ ಕೊಡಿ. ನಿಮಗೆ ಒಂದೇ ದಿನದಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ ಅಂತ ಹೇಳಿದ್ದೀನಿ. ನಿಮಗೆ ಎಲ್ಲ ಡ್ರೈ ಅಲ್ಲ, ಎಲ್ಲ ಸ್ಕಿನ್ನವ್ರಿಗೂ. ನೆಕ್ಸ್ಟು ಆಯ್ಲಿ ಸ್ಕಿನ್ ಇದ್ದರೆ ದಿನ ಬಿಟ್ಟು ದಿನ ಹಾಕ್ಕೊಳ್ಳಿ. ಹೇಮಾ ನಮ್ಮದು ಚೆನ್ನಾಗಿದೆ ಸ್ಕಿನ್ನು, ನಾರ್ಮಲ್ ಇಲ್ಲ, ಡ್ರೈ ಇಲ್ಲ, ಸೆನ್ಸಿಟಿವ್ ಇಲ್ಲ ಅನ್ನೋರು ದಿನ ಪ್ಯಾಕ್ ಹಾಕ್ಕೊಳ್ಳಿ. ನಾಲ್ಕು ದಿನ ಆದಮೇಲೆ ನೀವೇ ಅಂತೀರ, ನಿಮ್ಮ ಪಳಪಳ ಅಂತ ಜಾಸ್ತಿ ಹೊಳಿತಿದೆ, ಸ್ಟಾಪ್ ಮಾಡ್ತೀನಿ ಅಂತೀರ. ಆ ಮಟ್ಟಕ್ಕೆ ಇದ್ರದ್ದು ಗ್ಲೋ ಇರುತ್ತೆ. ಓಕೆ, ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಸಿಗ್ತೀನಿ. ಫೈವ್ ಮಿನಿಟ್ಸ್ ಆಗಿದೆ. ಈಗ ಇದು ಸ್ವಲ್ಪ ಡ್ರೈ ಆಗುತ್ತೆ. ನಾನು ನಿಮ್ಮ ಜೊತೆ ಮಾತಾಡ್ತಿದ್ದೆನಲ್ಲ, ಡ್ರೈ ಆಗೋಯ್ತು. ಸ್ವಲ್ಪ ಹಾಲು ಹಾಕ್ಕೊಳ್ತೀನಿ, ಹಸಿ ಹಾಲು. ನಿಮ್ಮದೇನಾದ್ರು ಆಯ್ಲಿ ಸ್ಕಿನ್ ಅಂತಂದವರು ರೋಸ್ ವಾಟ್ರ್ ಹಾಕ್ಕೊಳ್ಳಿ, ಡ್ರೈ ಸ್ಕಿನ್ ಅವರು ಹಸಿ ಹಾಲು ಹಾಕ್ಕೊಳ್ಳಿ. ಇಷ್ಟು ತಿಕ್ಕಾಗಿರಲಿ ಪ್ಯಾಕ್. ಓಕೆ, ಸ್ಫಟಿಕ ಮಾಮೂಲಿನೇ ಅದು ಸ್ಕಿನ್ನ ಬ್ಲೀಚ್ ಮಾಡೋದ್ರಲ್ಲಿ ಎತ್ತಿದ ಕೈ, ಅದರಲ್ಲೂ ಅದನ್ನು ಶುದ್ಧೀಕರಣ ಮಾಡಿಬಿಟ್ರೆ ಅಂತೂ ಇವಾಗ ಚಾರ್ಜ್ ಹಾಕ್ದಂಗೆ ಅದಕ್ಕೆ ನಾವು ಎನರ್ಜಿ ಬೂಸ್ಟ್ ಮಾಡ್ದಂಗೆ ಸ್ಫಟಿಕಕ್ಕೆ. ಇದನ್ನು ಕಲ್ಸಿದ ಮೇಲೆ ಸ್ಟೋರ್ ಮಾಡೋಕ್ಕೆ ಬರಲ್ಲ. ಹ್ಞೂ ಪಿಗ್ಮೆಂಟೇಷನ್ ಅಂತ ನೂರು ಸ್ಕಿನ್ ಪ್ರಾಬ್ಲಮ್ಸ್ ಮಾಯ. ಧಾರಾಳವಾಗಿ ಹಾಕ್ಕೊಳ್ಳಿ, ಕಣ್ ಕೆಳಗೆ ಹಾಕ್ಕೊಂಬಿಡಿ, ಕತ್ಗೆ ಹಾಕ್ಕೊಳ್ಳಿ. ಸ್ನಾನಕ್ಕೆ ಹೋಗೋ ಮುಂಚೆ ಕತ್ತಿಗೆಲ್ಲ ಹಾಕ್ಕೊಳ್ಳಿ, ಸ್ನಾನಕ್ಕೆ ಹೋಗೋಕೆ ಮುಂಚೆ ಮಾಡಿ. ಯಾವುದೇ ಕಾರಣಕ್ಕೂ ಸೋಪ್ ಉಪಯೋಗಿಸ್ಬಾರ್ದು ಈ ರೆಮಿಡಿ ಮಾಡಬೇಕಾದ್ರೆ. ಓನ್ಲಿ ಬೇಸನ್, ಕಡಲೆ ಹಿಟ್ಟು ಅವ್ರ ಹಸಿ ಹಾಲು. ಫೈನ್. ಈಗ ಅಪ್ಲೈ ಮಾಡಿ ಒಂದು ಹತ್ತು ನಿಮಿಷ ಬಿಡ್ತೀನಿ. ಹತ್ತು ನಿಮಿಷ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೆ ಮುಂಚೆ ಅರ್ಜೆಂಟ್ ಮಾಡಿ ತೆಗಿಬಾರ್ದು. ಓಕೆ, ಅದು ವರ್ಕ್ ಆಗಬೇಕಲ್ಲ. ಓಕೆ, ಒಂದು ಹತ್ತು ನಿಮಿಷ ಆದಮೇಲೆ ಸಿಗ್ತೀನಿ. ಇನ್ನೇನು ಡೌಟ್ಸು ಕೇಳಿಸಿದ್ರೆ ಈಗ ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ಜಸ್ಟ್ ಅಬ್ಸರ್ವ್ ಮಾಡ್ಕೊಳ್ಳಿ. ಓಕೆ, ಸ್ಕಿನ್ ಕ್ಲಾರಿಟಿನ ನಾನು ಓಪನ್ ಚಾಲೆಂಜ್ ಒಂದು ದಿನ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ನಾನು ಓಪನ್ ಚಾಲೆಂಜ್ ಅಂತ ಹೇಳಿದಾಗ ನಾನೊಂದು ಟೆನ್ ಟ್ವೆಲ್ ಮಿನಿಟ್ಸ್ ಇಟ್ಬಿಟ್ಟೆ, ನೀವೊಂದು ಟೆನ್ ಮಿನಿಟ್ಸ್ ಇರಿ ಸಾಕು. ಜಸ್ಟು ಗ್ಲೋ ನೋಡಿ, ನಾನು ಆಮೇಲೆ ಮಾತಾಡ್ತೀನಿ. ನಾನು ಹೇಳಿದೆ ಆಲಮ್ಗೆ ಬೂಸ್ಟ್ ಮಾಡ್ದಂಗಿದು.
ಗೊತ್ತಾಗ್ತಿದೆಯಲ್ಲ ನಿಮಗೆ? ಸೊ ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಳ್ಳಿ. ಕ್ಲಾರಿಟಿ ನೋಡಿ ಫ್ರೆಂಡ್ಸ್, ಮತ್ತೆ ಹೇಳ್ತಾ ಇದ್ದೀನಿ, ಓಪನ್ ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು ನಿಮಗಿದು. ಪ್ಯಾಚ್ ಟೆಸ್ಟ್ ನೀವು ಪಾಸ್ ಆಗೋದ್ರಿ ಮಾತ್ರ, ಬಟ್ ಪ್ಯಾಚ್ ಟೆಸ್ಟ್ ಇಲ್ಲದೆ ಉಪಯೋಗಿಸ್ಕೋಬೇಡಿ. ನೋಡಿ ಯಾವ ರೀತಿ ಇದೆ ಕ್ಲಾರಿಟಿ. ಪಿಂಕಿಶ್ನೆಸ್ ಬರುತ್ತೆ, ಒಳ್ಳೆ ಪಳ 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 ಅಂತಿರುತ್ತೆ. ಕಾಣ್ತಿದೆಯಾ ನಿಮಗೆ ಶೈನಿಂಗು? ಸೊ ಇದು ಪ್ರತಿದಿನ ನೀವು ಮಾಡಿದ್ರೆ ನಿಮ್ಮ ಸ್ಕಿನ್ ಲೆವೆಲ್ಲೇ ಬೇರೆ. ಯಾವ ಪಾರ್ಲರು ಬೇಡ, ಏನು ಬೇಡ. ಐವತ್ತು ರೂಪಾಯಿ ಆ ಕಲ್ಲು ನಮ್ಮ ಆಯುರ್ವೇದದಲ್ಲಿ. ಒಂದೆರಡು ಕಲ್ಲು ತಂದಿಟ್ಕೊಳ್ಳಿ, ಒಂದು ಕಲ್ಲಲ್ಲಿ ಶುದ್ಧೀಕರಣ ಮಾಡಿಟ್ಕೊಂಬಿಡಿ. ಯಾವ ಪಾರ್ಲರು ಬೇಡ. ಅವ್ರಿಗೆ ಒಂದಿನ ಹೋಗಿ ಹೇಳಿ ನೀವು, ಒಂದು ವಾರ ಆದಮೇಲೆ ನಿಮ್ಮ ಸ್ಕಿನ್ ತೊಗೊಂಡೋಗಿ ತೋರಿಸಿ ಅವ್ರಿಗೆ. ತೋರಿಸೋದೇ ಬೇಡ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಏನು ಮಾಡ್ಕೊಂಡಿದ್ದೀರಾ ಮುಖಕ್ಕೆ, ಯಾವ ಫೇಶಿಯಲ್ ಮಾಡ್ಕೊಂಡಿದ್ದೀರಾ ಅಂತ ಆವಾಗ ಹೇಳಿ. ಸೊ ಓಪನ್ ಚಾಲೆಂಜ್ ಮಾಡಿ ಇವತ್ತಿನ ವೀಡಿಯೋ ರಾಜ ರೋಷವಾಗಿ ಹೇಳ್ತಿದ್ದೀನಿ, ವಿತ್ ಪ್ಯಾಚ್ ಟೆಸ್ಟ್ ಮಾಡಿ ಹೇಳಿ. ನಾನು ಏನಾದ್ರು ಓಪನ್ ಚಾಲೆಂಜ್ ಹೇಳ್ದೆ ಅಂದರೆ ಸಾವಿರ ಪಟ್ಟು ಸತ್ಯ ಅದರಲ್ಲಿ. ನಾನು ನೋಡ್ಕೊಂಡಿರೋ ರಿಸಲ್ಟು ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರು ಪಾಸಿಟಿವ್ ನೋಟ್ ಕೊಟ್ಟ ಮೇಲೆ ನಾನು ಓಪನ್ ಚಾಲೆಂಜ್ ಅಂತ ಹೇಳೋದು ಒಂದು ವೀಡಿಯೋಲಿ, ಓಕೆನಾ? ಸೊ ನಿಮ್ಮದೇನೋ ಡ್ರೈ ಸ್ಕಿನ್ ಆದರೆ ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಳ್ಳಿ, ಇಲ್ಲ ಆದರೆ ನಸಿಟಿನೇ ಇಲ್ಲ ಏನು. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗಿಲ್ಲ. ಇನ್ನೇನು ಡೌಟ್ಸು ಕ್ಯೂರಿಯಸ್ ಇದ್ದರೆ let me no. ಹೊಸಬ್ರು ಯಾರಾದರೂ ಈ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ರೆಮಿಡಿನ ಮಾಡ್ಕೊಳ್ಳಿ. ಎಲ್ಲ ಫೇಶಿಯಲ್ಲು ಎಲ್ಲ ಪಾರ್ಲರ್ಗೂ ಫುಲ್ ಸ್ಟಾಪ್ ಹಾಕ್ಬಿಡ್ತೀರಾ ನೀವು, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿರೋ ಬೆಲ್ ಬಟನ್ ಆಲ್ ಅಂತ ಕೊಡಿ. Thank you so much Hemalatha ma'am and Radha ma'am. ಮತ್ತೆ ನನ್ನ ಮೆಂಬರ್ಶಿಪ್ ರೀಜಾಯ್ನ್ ಆಗಿದ್ದೀರಾ ಹೇಮಲತಾ ಮ್ಯಾಮ್. ನಾನು ಬೇಡ ಬೇಡ ಅಂತ ಇದೀನಿ, ಮತ್ತೆ ಇದನ್ನು ಮಾಡ್ತಿದ್ದೀರಾ. ಅದೇ ದುಡ್ಡಲ್ಲಿ ನೀವು ಆಯುರ್ವೇದ ಪ್ರಾಡಕ್ಟ್ಸ್ ತೊಗೊಂಡು ನಿಮ್ಮ ಸ್ಕಿನ್ನ ಬೆಸ್ಟ್ ಆ್ಯಂಡ್ ಬೆಟರ್ ಮಾಡ್ಕೊಳ್ಳಿ. ನೀವು ಕೊಡೋ ಒಂದೊಂದು ವ್ಯೂನೇ ನನಗೆ, ಒಂದೊಂದು ಲೈಕು, ಒಂದೊಂದು ಶೇರೇ ನನಗೆ ಮೆಂಬರ್ಶಿಪ್ಗಿಂತ ಜಾಸ್ತಿ, ಆಯಿತಾ? ಹೇಮಲತಾ ಮ್ಯಾಮ್ ಮತ್ತೆ ತೊಗೊಂಡಿದ್ದಾರೆ, ಅವ್ರ ಸ್ಕ್ರೀನ್ಶಾಟ್ ನಾಳೆ ಹಾಕ್ತೀನಿ ನಾನು. ಆ್ಯಕ್ಚುಲಿ ಇನ್ಫ್ಯಾಕ್ಟ್ ನೋಡಿದವಳು ಮರ್ತೋದೆ ಆ ವಿಷಯ, ಈಗ ಸಡನ್ನಾಗಿ ನೆನಪು ಬಂತು ನನಗೆ. Thank you so much Hemalatha ma'am. ದಯವಿಟ್ಟು ದುಡ್ಡನ್ನ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮದು ದುಡ್ಡು ದುಡ್ಡೇ, ನಂದು ದುಡ್ಡು ದುಡ್ಡೇ, ಎಲ್ಲರೂ ಕಷ್ಟಪಟ್ಟೆ ಸಂಪಾದನೆ ಮಾಡೋದು. ನನ್ನ ಮೆಂಬರ್ಶಿಪ್ ತೊಗೊಳ್ಳೋ ಜಾಗದಲ್ಲಿ ಪ್ರಾಡಕ್ಟ್ಸ್ನ ತೊಗೊಂಡು ಯೂಸ್ ಮಾಡ್ಕೊಳ್ಳಿ. ಇದೊಂದು ದುರಾಂಕರದ ಮಾತಲ್ಲ, ಜಸ್ಟ್ ಹ್ಯುಮ್ಯಾನಿಟಿ ವೈಸ್ ಅಷ್ಟೇ, ಆಯಿತಾ? ಸೊ ಅದೇ ದುಡ್ಡಲ್ಲಿ ನೀವು ಪ್ರಾಡಕ್ಟ್ಸ್ ತೊಗೊಳ್ಳಿ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗ್ಬರಲ್ಲ. Thank you for watching.